ಬಲರಾಮ, ಓ ಬಲರಾಮ. ನಮಸ್ತೇ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, ಸಸ್ಯ ಸಂಜೀವಿನಿ ಪಂಚಕರ್ಮ ಆಸ್ಪತ್ರೆ, ಅಶೋಕವನ, ಗೋಕರ್ಣ. ನಾವಿದ್ದೀವಿ ಇವತ್ತು ನಮ್ಮ ಸಸ್ಯ ಸಂಜೀವಿನಿ ಆರೋಗ್ಯಧಾಮ ಅಥವಾ ಪಂಚಕರ್ಮ ಆಸ್ಪತ್ರೆಯಲ್ಲಿರುವಂತಹ ಬ್ರಹ್ಮರ್ಷಿ ದೈವರಾತ ಗೋಶಾಲೆಯಲ್ಲಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬಲರಾಮನಿಗೆ ಹುಷಾರಿರ್ಲಿಲ್ಲ. ಅವನ ಒಂದು ಪ್ರೈವೇಟ್ ಪಾರ್ಟ್ ಏನಿದೆ ಪ್ರೊಲಾಪ್ಸ್ ಆಗಿತ್ತು. ಅದಕ್ಕೆ ಸರ್ಜರಿ ಮಾಡಿದ್ರು, ಸ್ಟಿಚ್ ಹಾಕಿ ಅದನ್ನ ಒಳಗಿಟ್ಟಿದ್ರು. ಈಗೇನಾಗಿದೆ ಅಂತಂದ್ರೆ ಮತ್ತೆ ಪುನಃ ಅದು ಪ್ರೊಲಾಪ್ಸ್, ಸ್ಟಿಚ್ ಹಾಕಿದ ಹಾಗೆ ಇದೆ, ಸ್ಟಿಚ್ ಹಾಕಿದ ಹಾಗೆ ಇದೆ, ಬಟ್ ಅದು ಮತ್ತೆ ಪುನಃ ಪ್ರೊಲಾಪ್ಸ್ ಮಾಡ್ಕೊಂಡಿದ್ದಾನೆ ನಮ್ಮ ಬಲರಾಮ ಅಲ್ಲನೋ. ಹಾಗೆ ಹೌದು, ಏನ್ ಮಾಡೋದು ಈಗ? ಅದೇ ಡಾಕ್ಟರ್ ಹೇಳಿದ್ದಾರೆ, ಮತ್ತೆ ಈಗ ಇನ್ನೊಮ್ಮೆ ಅದನ್ನ ಕಟ್ ಮಾಡಿ ತೆಗಿಯೋದಾ ಅಥವಾ ಮತ್ತೇನಾದ್ರೂ ನೆಕ್ಸ್ಟ್ ಪ್ರೊಸೀಜರ್ ಮಾಡೋದು ಅಂತ. ಬಟ್ ಆ ಥರ ನೆಕ್ಸ್ಟ್ ಪ್ರೊಸೀಜರ್ ಮಾಡಿದಾಗ ಅವನು ಮತ್ತೆ ಕ್ರಾಸಿಂಗ್ ಮಾಡಲಿಕ್ಕೆ ಎಲಿಜಿಬಲ್ ಆಗಲ್ಲ, ಅಥವಾ ಅವನು ತನ್ನ ಆ ಒಂದು ಕ್ರಾಸಿಂಗ್ ಮಾಡೋ ಕೆಪಾಸಿಟಿಯನ್ನು ಬಹುಶಃ ಕಳೆದುಕೊಳ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ಅದು ನಮಗೆಲ್ಲರಿಗೂ ತುಂಬ ಒಂಥರ ನೋವುಂಟು ಮಾಡುವ ಸಂಗತಿ. ಯಾಕಂದರೆ ಅವನು ಕ್ರಾಸಿಂಗಿಗಾಗಿ ನಮಗೆ ಬೇಕು ಅಂತಿಲ್ಲ. ನಮ್ಮಲ್ಲಿ ಈಗಾಗಲೇ 35 ಹೋರಿಗಳಿದ್ದಾವೆ ನಮ್ಮ ಗೋಶಾಲೆಯಲ್ಲಿ. ಅಂದರೆ ಗಂಡು ಕರ ಹುಟ್ಲಿ ಹೆಣ್ಣು ಕರ ಹುಟ್ಲಿ ನಾವು ಯಾವುದನ್ನು ಹೊರಗಡೆ ಕೊಡಲ್ಲ, ಎಲ್ಲದನ್ನು ಇಲ್ಲೇ ಸಾಕ್ತೀವಿ. ಹಾಗಾಗಿ 30ರಿಂದ 35 ಹೋರಿಗಳು ಈಗಾಗಲೇ ಇದ್ದಾರೆ. ಸೊ ಕ್ರಾಸಿಂಗಿಗಾಗಿ ಇವನು ಬೇಕಾಗಿಲ್ಲ. ಆದರೆ ಅವನ ಆರೋಗ್ಯದ ಮೇಲೆ ಅದು ಏನು ಪರಿಣಾಮ ಬೀರ್ಬೋದು, ಅಥವಾ ಜೀವನ ಪೂರ್ತಿ ಕ್ರಾಸಿಂಗ್ ಇಲ್ಲದೆ ಬದುಕೋದು ಅವನ ಜೀವನದಲ್ಲಿ ಯಾವ ರೀತಿ ಒಂದು ಪರಿಣಾಮ ಬೀರ್ಬಹುದು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮೆಲ್ಲರಿಗೆ ದುಃಖ ಇದೆ. ನೋಡಿ ಹೇಗೆ ಮಲಗಿದಾನಂತ ಇವಾಗ ಪಾಪಚ್ಚಿ ಥರ ಅದನ್ನ. ಬಲರಾಮ, ಓ ಬಲರಾಮ, ಬಲರಾಮ ನೋಡಿ, ನೀವು ಇಲ್ಲಿಂದ ಬಂದ್ರೆ ನೋಡ್ಬೋದು ಅಲ್ಲಿ ಅವನ ಮತ್ತೆ ಪುನಃ ಪ್ರೊಲ್ಯಾಪ್ಸ್ ಆಗಿರೋದು ನೋಡಿ. ಅದ್ರ ಮೇಲೆ ಮಲಗಿದಾನೆ ಈಗ, ಅದು ಪೂರ್ತಿ ಪ್ರೊಲ್ಯಾಪ್ಸ್ ಆಗಿದೆ. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ಅದ್ರ ಮೇಲೆ ಮತ್ತೆ ಮಲಗಿದಾನೆ. ಹಾಗಾಗಿ ಕಳೆದ ಬಾರಿ ಅವನಿಗೆ ಸಮಸ್ಯೆ ಆದಾಗ ನೀವೆಲ್ಲ ತುಂಬ ಜನ ಸ್ಪಂದಿಸಿದ್ರಿ, ತುಂಬ ಜನ ಸಜೆಷನ್ ಕೊಟ್ಟಿದ್ರಿ. ಹಾಗೆ ನಮ್ಮ ವೈದ್ಯರುಗಳು ಕೂಡ ತುಂಬ ಪಶುವೈದ್ಯರು ನಮಗೆ ಸಹಕಾರವನ್ನು ನೀಡಿದ್ರು. ಈಗ ಮತ್ತೆ ಈ ಥರ ಆಗಿದೆ, ಏನು ಮಾಡೋದು ಅನ್ನೋದನ್ನು ನೋಡಬೇಕು. ನಮ್ಮ ಸುಂದರಿ ಇಲ್ಲಿದ್ದಾಳೆ. ಸುಂದರಿ, ಸುಂದರಿ, ಆನೆ ಸುಂದರಿ, ಆನೆ.
ಓ ಅಂತದು ಅಂತದು. ಹಾ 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 ಇಲ್ಲೊಬ್ರು ಅಂಗಿ ತಿನ್ನೋದು. ಅಂತದು ಎಂತ ತಿಂಬುದು ನೀನು? ಮಧ್ಯಾಹ್ನ ಹುಲ್ಲು ಹಾಕಿದ್ವಲ್ಲ, ಮತ್ತೆ ಹಿಂಗ್ ಮಾಡ್ತೇನೆ. ಅವರಿಬ್ಬರ ಮಧ್ಯೆ ಮತ್ತೆ ಇಲ್ಲಿ ಕಾಂಪಿಟೇಷನ್. ಓ ಸುಂದರಿ, ಓ ಓ. ನಾಳೆ ನಮ್ಮೆಲ್ಲ ಹಸುಗಳಿಗೆ ಗೋಗ್ರಾಸ ಸೇವೆ ಇದೆ. ಸಂಕಷ್ಟಿ ಅಲ್ವಾ? ಹೌದು, ಅಂದ ಹಾಗೆ ನಮ್ಮ ಈ ಸಂವತ್ಸರದ ಮೊಟ್ಟ ಮೊದಲನೆಯ ಸಂಕಷ್ಟಿ. ಹಾಗಾಗಿ ನಮ್ಮ ಎಲ್ಲ ಮುದ್ದಾದ ಹಸುಗಳಿಗೆ ಗೋಗ್ರಾಸ ಕೊಡ್ಲಿಕ್ಕೆ ನೀವು ಪಾಲ್ಗೊಳ್ತೀರಾ? ಓ ಹಾಗಿದ್ರೆ ಬನ್ನಿ ನಾಳೆ ನಮ್ಮ ಜೊತೆ ಈ ಪೂಜೆಯಲ್ಲಿ ನೀವೆಲ್ಲರೂ ಪಾಲ್ಗೊಳ್ಬೋದು. ಎಂತ ಕಂದ ಅಂತದ ಅಂತದ. ಇಬ್ಬರಲ್ಲೂ ಕಾಂಪಿಟೇಷನ್, ಯಾರು ಹೆಚ್ಚಿಗೆ ಮುದ್ದು ಮಾಡಿಸ್ಕೊತಾರೆ. ಇದನ್ ತಿನ್ನೋ, ನಾನು ತಿನ್ನೋಣ. ನಿಂಗೂ ಬೇಕಾ? ನಿಂಗೂ ಬೇಕಾ? ಸೊ ನಾಳೆ ದಿನ ಇರುವಂತಹ ಗೋಗ್ರಾಸ ಪೂಜೆಯಲ್ಲಿ ನೀವು ಕೂಡ ಪಾಲ್ಗೊಳ್ಬೋದು. ಈ ನಮ್ಮೆಲ್ಲ ಮುದ್ದಾದ ಹಸುಗಳಿಗೆ ನೀವೇ ನಿಮ್ಮ ಕೈಗಾರೆ ಗೋಗ್ರಾಸವನ್ನ ನೀಡ್ಬೋದು. ಈ ಒಂದು ಗೋಗ್ರಾಸ ಸೇವೆಯಲ್ಲಿ ನೀವೆಲ್ಲರೂ ಪಾಲ್ಗೊಳ್ಬೋದು. ಬಲರಾಮ ಆಳವಾದ ನಿದ್ದೆಯಲ್ಲಿದ್ದಾನೆ ನೋಡಿ ನೋಡಿ ನೋಡಿ, ಜೋರಾಗಿ ನಿದ್ದೆ ಮಾಡ್ತಾ ಇದ್ದಾನೆ ಬಲರಾಮ. ಹಾಗೆ ನಮ್ಮ ಶಬಲೆ ಗರ್ಭಿಣಿಯಾಗಿದ್ದಾಳೆ, ತುಂಬು ಗರ್ಭಿಣಿ ಶಬಲೆ ಆಯ್ತಾ. ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ಶಬಲೆ ಕರು ಹಾಕ್ಲಿದ್ದಾಳೆ ನೋಡಿ. ಈಗಾಗಲೇ ಕೆಚ್ಚಲು ಮಾಡ್ತಾ ಇದ್ದಾಳೆ, ಅದ್ರಲ್ಲಿ ಗೊತ್ತಾಗತ್ತೆ ಅಂದ್ರೆ ಅವು ಈಗ ಡೆಲಿವರಿಯ ದಿನ ಹತ್ರ ಬಂತು ಅನ್ನೋದು ಅವುಗಳ ಕೆಚ್ಚಲನ್ನು ನೋಡಿ ಗೊತ್ತಾಗುತ್ತೆ. ಕೆಚ್ಚಲನ್ನು ನೋಡಿದಾಗ ಗೊತ್ತಾಗತ್ತೆ.
ಅವಳು ಈಗ ತುಂಬು ಗರ್ಭಿಣಿ, ಹಾಗಾಗಿ ಇವಳ ಒಂದು ಸುಖ ಪ್ರಸವಕ್ಕೆ ನೀವೆಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮ ಶಬಲೆಗೆ ಇದು ಮೊದಲನೇ ಡೆಲಿವರಿ ಅಲ್ಲ ಶಬಲೆ? ಹಾ, ಮೊದಲನೇ ಡೆಲಿವರಿ ನಿಂದು. ಆರಾಮಾಗಿ ಆಗ್ತು, ಹೆದ್ರೇಡ, ಏನೂ ತ್ರಾಸಾಗ್ತಿಲ್ಲ ಅಲ್ಲ? ನೀವು ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ ನಮ್ಮ ಶಬಲೆಯ. ನೋಡಿ, ಇವಳು ಫಸ್ಟ್ ಟೈಮ್ ಈಗ ಕರು ಹಾಕ್ತಾ ಇರೋದು. ಅವಳಿಗೂ ಪಾಪ ಗೊತ್ತಿರಲ್ಲ ಇದೇನು ಅಂತ ಅಲ್ವಾ? ನೋವೆಲ್ಲ ಬಂದ್ರೆ ಹೆದರ್ಬೇಡ ಶಬಲೆ, ಏನಾಗಲ್ಲ. ಹೊಟ್ಟೆಲಿರೋ ಪುಟಾಣಿ ಅಂಬ ಹೊರಗೆ ಬರ್ಬೇಕಲ್ಲ. ಯೂಶ್ವಲಿ ನಮ್ಮ ಗೋಶಾಲೆಯಲ್ಲಿ ಯಾವತ್ತೂ ಯಾವ್ದಾದ್ರು ಒಂದೊಂದು ಹಬ್ಬದ ದಿನವೇ ಹಸುಗಳು ಕರು ಹಾಕುತ್ತೆ. ಈಗ ನೆಕ್ಸ್ಟ್ ಯಾವ ಹಬ್ಬ ಇದೆ, ಯಾವ ದಿನ ಇವಳು ಕರು ಹಾಕ್ಬೋದು ಗೊತ್ತಿಲ್ಲ. ಸದ್ಯದಲ್ಲೇ ಕರು ಹಾಕೋ ಎಲ್ಲ ಲಕ್ಷಣಗಳು ಇದ್ದಾವೆ. ಅವಳ ಕೆಚ್ಚಲು ನೋಡಿದ್ರೆ, ಕೆಚ್ಚಲು ನೋಡಿ ಸುಮಾರಾಗಿದೆ ಅಲ್ಲ ಕೆಚ್ಚಲು. ಕೆಚ್ಚಲು ಮಾಡಿದ್ ನೋಡಿದ್ರೆ ಸದ್ಯದಲ್ಲೇ ಕರು ಹಾಕೋ ಎಲ್ಲ ಲಕ್ಷಣಗಳು ಇದ್ದಾವೆ. ಅಂದ್ರೆ ಯಾವಾಗ ಹಾಕ್ತಾಳೆ ಗೊತ್ತಿಲ್ಲ. ಯಾವಾಗಲೇ ಹಾಕಿದ್ರು ತಾಯಿ ಮಗು ಹುಷಾರಾಗಿರ್ಬೇಕು. ನಮಗೇನು ತೊಂದರೆ ಇಲ್ಲ. ಹೆಣ್ಣು ಕರ ಆದರೂ ಪರವಾಗಿಲ್ಲ, ಗಂಡು ಕರು ಆದರೂ ಪರವಾಗಿಲ್ಲ, ಯಾವುದೇ ಕರು ಆದರೂ ನಾವು ಸಾಕ್ತೀವಿ, ನಾವನ್ನ ಹೊರಗಡೆ ಕಳ್ಸಲ್ಲ. ಹೌದು, ಪ್ರೀತಿ ಮಾಡ್ಕೋತೀವಿ. ಈಗಾಗಲೇ ನಮ್ಮ ಈ ಗೋಶಾಲೆಯಲ್ಲಿ ಜಾಗ ಸಾಕಾಗದೆ ಹೊರಗಡೆ ಇನ್ನೊಂದು, ಮೊನ್ನೆ ರಾಮನವಮಿಯ ದಿನ ಇನ್ನೊಂದು ಹೊಸ ಗೋಶಾಲೆಯ ಉದ್ಘಾಟನೆ ಕೂಡ ಆಯಿತು. ಹೊಸತಾಗಿ ಹೊರಗಡೆ ಒಂದು 14 ಕರುಗಳಿಗೆ ಅಂತವೇ ವಿಶೇಷವಾಗಿ ಹೊಸ ಒಂದು ಕಟ್ಟಡದ ಉದ್ಘಾಟನೆ ಕೂಡ ಆಯಿತು. ಹಾಗೆ ಇನ್ನೊಂದು ಗೋಮಾಳದ ಉದ್ಘಾಟನೆ ಕೂಡ ಆಗದಿದೆ. ಅದನ್ನ ನೋಡಿ, ಕಿವಿಗಳು ನೋಡಿ ಹಿಂಗಿರತ್ತೆ ಗೀರ್ ಹಸುಗಳು. ಹ್ಮ್ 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 ಅಂತ ನಮ್ಮ ಈ ಗೋಶಾಲೆಯಲ್ಲಿ ನೋಡಿ ನೋಡಿ ಅಂಥದ್ದು ಅಂಥದ್ದು ಎಲ್ಲಿ ತೋರ್ಸು? ಬಗ್ಗು ಬಗ್ಗು, ತಲೆ ತೋರ್ಸ್ಕೊಡ್ತೆ ಬಗ್ಗು. ಹಾ, ಇಲ್ಲ ಇಲ್ಲ. ಮತ್ತೆಲ್ಲಿ ಮತ್ತೆಲ್ಲಿ ತೋರ್ಸ್ಕೊಡು? ಎಷ್ಟು ಚಂದಿದ್ದು ನಿನ್ ಕೋದು. ಹಾ, ನಿನ್ ಕೋದು ಎಷ್ಟು ಚಂದಕ್ಕಿದ್ದು.
ಹ್ಮ್ ಹ್ಮ್ ಏನು <laughs> ನಾನು ಇನ್ನು ನೋಡಿ ನೋಡಿ, ಇದ್ಯಾಕೆ ಹೇಳಿ, ನಾನೇನು ಮಾಡ್ದೆ ಖಾಲಿ ಕೂತ್ರೆ ಈ ತರ. ಅಂದ್ರೆ ಇಲ್ಲಿ ಬಂದು ಕೂತಿದ್ದೀನಿ ಅಂತಂದ್ರೆ ಏನಾದ್ರೂ ಅವುಗಳಿಗೆ ಮಸಾಜ್ ಕೊಡಬೇಕು, ಇಲ್ಲೆಲ್ಲ ತೋರ್ಸ್ಕೊಡ್ಬೇಕು, ಅದೆಲ್ಲ ಮಾಡ್ಲೇಬೇಕು ಅಂತ. ಈಗ ಹಂಗೇನಾದ್ರೂ ಮಾಡ್ದೆ ಕೂತ್ಬಿಟ್ರೆ ನೋಡಿ, ಏ ಶಬಲೆ ತಳ್ತಿದ್ದಲ್ಲ ನನ್ನನ್ನು. ಏ ಶಬಲೆ ಕಿಲಾಡಿ ಕಿತ್ತಮ್ಮ, ನೀನೇ ಅಮ್ಮ ಆಗ್ತಾ ಇದ್ದೆ, ನೀನು ಇದು ಕಿಲಾಡಿ ಎಲ್ಲ ಬಿಡವು ನೀನು. ನೀನೀಗ ಎಂತ ಆಗ್ತಿದ್ದೆ ಹೇಳು? ಅಮ್ಮ ಆಗ್ತಿದ್ದೆ. ನೀನ್ ಹೊಟ್ಟೆಲಿ ಒಂದ್ ಪುಟಾಣಿ ಪಾಪು ಇದ್ದು, ಇನ್ನು ಈ ತರ ಕಿಲಾಡಿ ಎಲ್ಲ ಮಾಡ್ಬಾರ್ದು. ಕಿಲಾಡಿ ಮಾಡುಲಿಲ್ಲಿಯೇ ನೀನ್ ಮುಂದೆ ಅಮ್ಮ ಆಗ್ತಾ ಇಲ್ಲಿಯೇ ಈಗ? ಆಯ್ತು, ಇನ್ನೊಂದ್ ಸ್ವಲ್ಪ ದಿನಕ್ಕೆ ಪಾಪು ಹೊರಗ್ ಬತ್ತು, ಅಮ್ಮ ಹೇಳಿ ನೀನು ದೊಡ್ಡಾಗ್ ಹೋಗ್ತ ನೀನು. ಈಗ್ಲೂ ಕಿಲಾಡಿ ಮಾಡ್ತೆ ನೀನು. ಗೊತ್ತಾಯ್ತು ಅಂತ ಅನ್ಕೋತೀರಾ? ನೋಡು ನೋಡು ನೋಡು, ಸಣ್ಣ ಪಾಪು ತರ ಮಾಡಲಿಲ್ಲ ಈಗ ಶಬಲೆ. ಓ ಶಬಲೆ, ನೀ ದೊಡ್ಡ ಜಿಲ್ಲೆ ಈಗ ಅಲ್ವಾ? ನಮ್ ಶಬಲೆ ದೊಡ್ಡವಳಾಗ್ಲಿಲ್ವಾ ಈಗ? ಬಾರಿ ಎಲ್ಲ ಅರ್ಥ ಆಯ್ತು ಅಂತ ಅನ್ಕೋಬೇಡಿ, ಅರ್ಥ ಆಗಿರತ್ತೆ, ಆದ್ರೆ ಕಿಲಾಡಿ ಮಾಡೋದೆಲ್ಲ ಬಿಡುದಿಲ್ಲ. ನೋಡಿ ಕಿವಿ ಕಿವಿ ನೋಡಿ ಅವಳು. ಹಾ ಹಾ ನೋಡ್ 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 ಅಲ್ದನಾ ಶಬಲೆ? ಓ ಶಬಲೆ, ಹಾ ಹೌದಲ್ಲ ಶಬಲೆ, ಶಬಲೆ. ಓ ಶಬಲೆ, ಬಲರಾಮ, ನೋಡ ಬಲರಾಮ, ಶಬಲೆ ಅಂತ ಮಾಡ್ತೋಳೆ. ಆತ ಆತ ತಡೆ ತಡೆ ಚಾವ್. ಈಗ ಎಷ್ಟೊತ್ತು ಈ ಥರ ನಾನು ನೇವರಿಸ್ತಾ ಇರ್ತೇನೋ ತಲೆನ, ಅಲ್ಲಿವರೆಗೆ ಏನು ಮಾಡಲ್ಲ, ಸುಮ್ಮನೆ ಇರ್ತಾಳೆ. ಯಾವಾಗ ನಾನು ಹಿಂಗೆ ಸುಮ್ಮನೆ ಕೂತ್ಕೊಳ್ತೇನಾ, ನೋಡ್ತಿದ್ದಾಳೆ ನೋಡ್ತಿದ್ದಾಳೆ ನೋಡ್ತಿದ್ದಾಳೆ, ಶುರು ಮತ್ತೆ ಖಾಲಿ ಕೂತ್ಕೊಳ್ಳಂಗಿಲ್ಲ ಅಲ್ಲನ? ನೋಡಿ ನೋಡಿ ನೋಡಿ, ಏಯ್ ಶಬಲೆ ಶಬಲೆ ಬಿಡು.
ಮುದ್ದು ಬಂಗಾರ, ಬೇಗ ಡೆಲಿವರಿ ಆಗಲಿ, ಆರಾಮಾಗಲಿ ನಿನ್ ಡೆಲಿವರಿ. ಚುಕ್ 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 ಚುಕ್. ಇವಳು ನೋಡಿ ನಮ್ಮ ಸುಂದ್ರಾಣಿ. ಅಂತ ಎಂತ ಇದು? ಸುಂದ್ರಾಣಿ ಅಂತ. ಇವಳಿಗೆ ನನ್ನ ಕೈ ತಿನ್ನೋದು, ನನ್ನ ಬಳೆ ತಿನ್ನೋದು ಅಂದರೆ ತುಂಬ ಇಷ್ಟ ಇವಳಿಗೆ. ಹೌದಮ್ಮ ಸುಂದ್ರಾಣಿ, ಓ ಸುಂದ್ರಾಣಿ. ಅಂತದ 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 ನೋಡು ಅಂತದ ಬಂದು ಬಂದು ನೋಡಿ ನನ್ನ ಕೈ ಹತ್ರ ಅವಳು ಕೆನ್ನೆ ಇಟ್ಕೊಳ್ಳೋದು. ನನ್ನ ಕೈ ಹಿಂಗೆ ಇಟ್ಕೊಂಡ್ರೆ ಸಾಕು ಅವಳಿಗೆಲ್ಲೆಲ್ಲಿ ಅದು ನಾನು ನೇವರ್ಸ್ಬೇಕಂತ ಅವಳೇ ಹೇಳ್ತಿರ್ತಾಳೆ. ಅಂತದ್ದು ಏನ್ ಹೇಳ್ತಿದ್ದಾರೆ? ಮರ್ಮ ಚಿಕಿತ್ಸೆ ಎಂದರೇನು? ಮರ್ಮ ಚಿಕಿತ್ಸೆ ಅಂತಂದ್ರೆ ನಮ್ಮ ದೇಹದಲ್ಲಿ ಕೆಲವೊಂದಿಷ್ಟು ಮರ್ಮ ಪಾಯಿಂಟ್ಸ್ಗಳಂತ ಇರುತ್ತೆ. ಮರ್ಮ ಪಾಯಿಂಟ್ಸ್ಗಳು ಅಂತಂದ್ರೆ ಒಂದಿಷ್ಟು ಎನರ್ಜಿ ಸೆಂಟರ್ಗಳಂತ ಹೇಳ್ಬೋದು. ಆ ಮರ್ಮ ಪಾಯಿಂಟ್ಗಳಿಗೆ ನಾವು ಪ್ರೆಷರ್ ಹಾಕಿದಾಗ ದೇಹದಲ್ಲಿ ಒಂದಿಷ್ಟು ಬದಲಾವಣೆಗಳು, ಒಂದಿಷ್ಟು ಚೇಂಜಸ್ಗಳನ್ನು ನಾವು ನೋಡ್ತೀವಿ. ಸೊ ಆ ಮರ್ಮ ಪಾಯಿಂಟ್ಸ್ಗಳನ್ನು ಉಪಯೋಗಿಸ್ಕೊಂಡು ನಮ್ಮ ದೇಹದಲ್ಲಿನ ಎನರ್ಜಿಯಲ್ಲಾಗಿರೋ ಇಂಬ್ಯಾಲೆನ್ಸನ್ನು ಸರಿ ಮಾಡೋ ಪ್ರಕ್ರಿಯೆ, ಸರಿ ಮಾಡೋ ಚಿಕಿತ್ಸೆಗೆ ಮರ್ಮ ಚಿಕಿತ್ಸೆ ಅಂತ ಹೇಳ್ತೇವೆ. ಎಂತ ಏಯ್ ಗುಂಡಮ್ಮ, ಹಾ ಹಾ ಈ ತರ ಹಸುವಿನ ಹತ್ರ ನೆಕ್ಕಿಸ್ಕೊಂಡ್ರೆ ತುಂಬಾ ಒಳ್ಳೇದಂತ. ಅದೊಂಥರ ಆಶೀರ್ವಾದ. ಆ ಹಸುಗಳು ನಮ್ಮ ಕೈಯನ್ನು ನೆಕ್ಕಿ ಆಶೀರ್ವಾದ ಮಾಡಿದ್ರೆ ತುಂಬಾ ಒಳ್ಳೇದಾಗತ್ತಂತ ನಮ್ಗೆ.
ನೋಡಿ, ಅಲ್ಲೆಲ್ಲ ನಮ್ಮ ಹೆಲ್ತ್ ಸೀಕರ್ಸ್, ಧನ್ವಂತರಿ ಉಪಾಸಕರು ಬಂದು ದೇವರ ಹತ್ರ, ಗೋಗಳ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಿದ್ದಾರೆ. ಬಂದು ಗೋಗಳೆದುರು ಕೈ ಮುಗ್ದು ನಿಂತು ಪ್ರಾರ್ಥನೆ ಮಾಡ್ಕೊಳ್ತಿದ್ದಾರೆ. ಹಾಗೆ ಹಿರಿಯರು ಮಕ್ಕಳಿಗೆ ಹೇಳ್ಕೊಳ್ತಿದ್ದಾರೆ, ನಿಮ್ಮ ಮನ್ಸಿಗೆ ಏನೇನ್ ಬರುತ್ತೋ ಹಸುವಿನ ಎದುರು ನಿಂತು ಕೈ ಮುಗ್ದು ಏನೇನ್ ನಿಮ್ಮ ಮನ್ಸಿಗೆ ಬರುತ್ತೋ ಅದನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಎಲ್ಲ ಬೇರೆ ಬೇರೆ ಕಡೆಯಿಂದ ಬಂದವರಿದ್ದಾರೆ. ಹೈದರಾಬಾದಿಂದ ಬಂದವರು, ತಮಿಳ್ನಾಡಿನಿಂದ ಬಂದವರು, ಬೆಂಗಳೂರಿಂದ ಬಂದವರು, ದಾವಣಗೆರೆಯಿಂದ, ಚಿತ್ರದುರ್ಗದಿಂದ, ಎಲ್ಲ ಬೇರೆ ಬೇರೆ ಕಡೆಯವರು, ಬೇರೆ ಬೇರೆ ರಾಜ್ಯದಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಇಲ್ಲಿ ಗೋಕರ್ಣದ ಸಸ್ಯ ಸಂಜೀವಿನಿಯಲ್ಲಿ ಗೋ ಸೇವೆಯನ್ನ ಮಾಡ್ತಾ, ಗೋಗಳ ಆಶೀರ್ವಾದವನ್ನ ಪಡ್ಕೊಳ್ತಾ, ಗೋವಿನ ಜೊತೆಯಲ್ಲಿ, ಗೋವು ಮತ್ತು ನಾವು ಅನ್ನೋ ಒಂದು ಕಾನ್ಸೆಪ್ಟ್ನ ಜೊತೆಯಲ್ಲಿ ಗೋವಿನ ಜೊತೆಯಲ್ಲಿ ಇದ್ದು ಆ ಗೋಮಾತೆಯರ ಆಶೀರ್ವಾದವನ್ನು ಪಡ್ಕೊಳ್ತಿದ್ದಾರೆ. ನೀವು ಕೂಡ ಬನ್ನಿ, ನಮ್ಮ ಗೋಶಾಲೆಗೆ ಒಮ್ಮೆ ಭೇಟಿ ನೀಡಿ. ಹಾಗೆ ನಾಳೆ ನಡೀತಾ ಇರುವಂತಹ ಈ ಗೋಗ್ರಾಸ ಸೇವೆಯಲ್ಲಿ ನೀವು ಕೂಡ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪಾಲ್ಗೊಳ್ಬೋದು. ಪ್ರತ್ಯಕ್ಷವಾಗಿ ಪಾಲ್ಗೊಳ್ಳಿಕ್ಕೆ ನಾಳೆ ಬೆಳಿಗ್ಗೆ 6 ಗಂಟೆಗೆ ಇಲ್ಲಿ ಬನ್ನಿ. ಪರೋಕ್ಷವಾಗಿ ಪಾಲ್ಗೊಳ್ಳುವವರು ನೋಡಿ, ಪರೋಕ್ಷವಾಗಿ ಪಾಲ್ಗೊಳ್ಳುವವರು 8762845044 ಈ ಸಂಖ್ಯೆಗೆ ನಿಮ್ಮ ಹೆಸರು, ರಾಶಿ, ಗೋತ್ರ, ನಕ್ಷತ್ರ ಗೊತ್ತಿದ್ರೆ ಆ ಡೀಟೇಲ್ಸ್ಗಳು ನಮಗೆ ಕಳಿಸ್ಕೊಡಿ. ನಾವು ಕೂಡ ನಿಮ್ಮ ಹೆಸರಿನಲ್ಲಿ ಪ್ರಾರ್ಥನೆಯನ್ನ ಮಾಡಿ ಈ ಗೋವುಗಳಿಗೆ ಗೋಗ್ರಾಸ ಸೇವೆಯನ್ನ ಮಾಡ್ತೀವಿ ಅಲ್ವಾ? ಇನ್ಯಾಕ್ ತಡ, ಬನ್ನಿ ನಮ್ಮ ಜೊತೆ ಈ ಪೂಜೆಯಲ್ಲಿ ನಾಳೆ ಪಾಲ್ಗೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಲೋಕಾಹ ಸಮಸ್ತ ಸುಖಿನೋ ಭವಂತು. ನಮಸ್ಕಾರ.